ಒಬ್ಬರ ನೋವಿನಲ್ಲಿ ನಗಬೇಡಿ, ಅವರ ಕೈ ಹಿಡಿಯಿರಿ. ಏಕೆಂದ್ರೆ ನಿಜವಾದ ಮನುಷ್ಯತ್ವ ಒಳ್ಳೆಯತನದಲ್ಲೇ ಇರುತ್ತೆ. ಒಂದು ಚಿಕ್ಕ ಹಳ್ಳಿಯಲ್ಲಿ ಒಬ್ಬ ಬಡ ಹುಡುಗನಿದ್ದ. ಆತ ತುಂಬಾ ಕರುಣಾಮಯಿ. ತನ್ನ ಕರುಣಾಗುಣದಿಂದ ಆತನ ಜೀವನ ಮುಂದೇನಾಯ್ತು ಎಂದು ತಿಳಿಯಲು ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಅದೊಂದು ಚಿಕ್ಕ ಹಳ್ಳಿ. ಹಳ್ಳಿಯ ಬೀದಿ ಬೀದಿಗಳಲ್ಲಿ ಮಣ್ಣಿನ ಸುವಾಸನೆ, ಸ್ವಚ್ಛಂದವಾದ ವಾತಾವರಣ, ಮಕ್ಕಳು ಆಟ ಆಡುವ ಕೂಗು, ಇವೆಲ್ಲವೂ ಹಳ್ಳಿಗೆ ಜೀವ ನೀಡ್ತಾ ಇದ್ವು. ಆದ್ರೆ ಒಂದು ದಿನ ಹಳ್ಳಿಯ ಜನರಿಗೆ ಒಂದು ವಿಚಿತ್ರ ದೃಶ್ಯ ಕಂಡಿತು. ನಡುಗುವ ಕಾಲುಗಳು, ಗೊಂದಲದಿಂದ ತುಂಬಿದ ಕಣ್ಣುಗಳು, ಬಿಳಿ ಕೂದಲಿರುವ ಅಜ್ಜಿಯೊಬ್ರು ಬೀದಿಯ ಮಧ್ಯೆ ನಡೆದುಕೊಂಡು ಬರ್ತಾ ಇದ್ರು. ಅವರ ಮುಖದಲ್ಲಿ ಏನೋ ಗೊಂದಲ ಇತ್ತು. ಅವರ ಕಣ್ಣುಗಳು ಏನನ್ನೋ ಹುಡುಕ್ತಾ ಇದ್ವು. ಅವರಿಗೆ ನೆನಪು ಸಂಪೂರ್ಣವಾಗಿ ಕಳೆದು ಹೋಗಿತ್ತು. ತನ್ನ ಹೆಸರು, ತನ್ನ ಮನೆ ಎಲ್ಲಿದೆ, ತನ್ನ ಮನೆಯವರು ಯಾರು, ಇದ್ಯಾವುದೂ ನೆನಪಿಲ್ಲ. ತುಂಬಾ ದೂರ ನಡೆದು ಸುಸ್ತಾಗಿದ್ದ ಆ ಅಜ್ಜಿ ಒಂದು ಮನೆ ಬಾಗಿಲಿಗೆ ಹೋಗಿ ಬಾಗಿಲು ತಟ್ಟಿದರು. ಸುಮಾರು 40 ವರ್ಷದ ಒಬ್ಬ ಗಂಡಸು ಬಾಗಿಲು ತೆರೆದರು. ಕೋಪದಿಂದ ಏನು ಎಂದು ಕೇಳಿದರು. ಮಗನೇ, ಸ್ವಲ್ಪ ಊಟ ಕೊಡ್ತೀಯಾ? ನನಗೆ ತುಂಬಾ ಹಸಿವಾಗ್ತಿದೆ ಎಂದರು. ಆದ್ರೆ ಮನೆಯ ಯಜಮಾನ ಆ ಇಳಿ ವಯಸ್ಸಿನ ಅಜ್ಜಿಗೆ ಏನೂ ಕೊಡದೆ, ಇಲ್ಲಿಂದ ಹೋಗು, ಬೀದಿಯಲ್ಲಿ ಹೋಗುವವರಿಗೆಲ್ಲ ಅನ್ನ ಹಾಕಲು ನನ್ನ ಮನೆ ಅನ್ನಛತ್ರ ಅಲ್ಲ ಎಂದು ಬೈದು ಬಾಗಿಲು ಮುಚ್ಚಿಬಿಟ್ಟರು. ಮತ್ತೊಂದು ಮನೆಯವರು ನಗುತ್ತಾ ಈಕೆ ಹುಚ್ಚಿಯಂತೆ ತಿರುಗುತ್ತಿದ್ದಾಳೆ ಎಂದು ಹಾಸ್ಯ ಮಾಡಿದರು. ಕೆಲವರು ಕಲ್ಲು ಎಸೆಯಲು ಮುಂದಾದರು. ಅಜ್ಜಿ ಅಳುತ್ತಾ ಹಳ್ಳಿಯ ಬೀದಿಯ ಮೂಲೆಯಲ್ಲಿ ನಿಂತರು. ಅವರು ತಮ್ಮ ಮನೆಯೇ ಎದುರು ಬಂದರೂ ಅದು ತಮ್ಮದೋ ಅಥವಾ ಬೇರೆ ಯಾರದ್ದು ಎಂದು ಗುರುತಿಸುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಅದೇ ಸಮಯದಲ್ಲಿ ಆ ಹಳ್ಳಿಯಲ್ಲಿ ವಾಸಿಸುವ ಒಬ್ಬ ಬಡ ಹುಡುಗ ಅವರನ್ನು ನೋಡಿದ. ಅವನ ಕೈಯಲ್ಲಿ ಒಂದು ಸಣ್ಣ ಲಂಚ್ ಬಾಕ್ಸ್ ಇತ್ತು. ಅದರಲ್ಲಿ ಅವನು ತಿನ್ನಲು ತಂದಿದ್ದ ಎರಡು ರೊಟ್ಟಿ ಮತ್ತು ಸ್ವಲ್ಪ ತರಕಾರಿ ಮಾತ್ರ ಇತ್ತು. ಅವನು ಅಜ್ಜಿಯ ಬಳಿಗೆ ಬಂದು, ಅಜ್ಜಿ, ನೀವು ತುಂಬಾ ಹಸಿವಾಗಿರುವಂತೆ ಕಾಣುತ್ತೀರಿ. ಇದು ನನ್ನ ಲಂಚ್ ಬಾಕ್ಸ್. ಇದರಲ್ಲಿ ಎರಡು ರೊಟ್ಟಿ ಮತ್ತು ಸ್ವಲ್ಪ ತರಕಾರಿ ಇದೆ. ಇದನ್ನೆಲ್ಲ ತಿನ್ನಿ. ನನಗೆ ಒಂದೇ ಒಂದು ತುಂಡು ರೊಟ್ಟಿ ಸಾಕು. ನೀವು ತಿಂದರೆ ನನಗೆ ಸಂತೋಷ ಎಂದ. ಅಜ್ಜಿಯ ಕಣ್ಣಿನಲ್ಲಿ ಕಣ್ಣೀರು ತುಂಬಿತು. ಅವರು ಅವನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು, ಮಗನೇ, ಇಂದು ನನ್ನ ಪಾಲಿನ ದೇವರು ನೀನು. ನನ್ನ ಹಸಿವನ್ನು ತಣಿಸಿದ್ದೀಯ ಎಂದರು. ಅಜ್ಜಿಗೆ ತನ್ನವರಾರೂ ಇಲ್ಲವೆಂದು ತಿಳಿದು ತನ್ನ ಪುಟ್ಟ ಗುಡಿಸಲಲ್ಲಿಯೇ ಆಶ್ರಯ ನೀಡಿದ. ಅದೇ ಸಮಯದಲ್ಲಿ ದೂರದ ನಗರದಲ್ಲಿ ಒಬ್ಬ ಡಾಕ್ಟರ್ ತನ್ನ ತಾಯಿಯನ್ನು ಹುಡುಕುತ್ತಾ ಅಳುತ್ತಿದ್ದ. ಆ ಡಾಕ್ಟರ್ನ ತಾಯಿ ಕಣ್ಮರೆಯಾಗಿದ್ದ ಸುದ್ದಿ ಎಲ್ಲೆಡೆ ಹರಡಿತ್ತು. ತನ್ನ ತಾಯಿಯ ಫೋಟೋವನ್ನು ಹಾಕಿ ಯಾರಾದರೂ ಕಂಡರೆ ದಯವಿಟ್ಟು ಸಂಪರ್ಕಿಸಿ ಎಂದು ಪೇಪರ್ನಲ್ಲಿ ಜಾಹೀರಾತು ಕೊಟ್ಟರು. ಒಂದು ದಿನ ಆ ಬಡ ಹುಡುಗ ತನ್ನ ಕೈಗೆ ಸಿಕ್ಕಿದ್ದ ಹಳೆಯ ಪತ್ರಿಕೆಯನ್ನು ಬಿಡಿಸಿ ಓದಲು ಪ್ರಾರಂಭಿಸಿದ.
ಅದರಲ್ಲಿದ್ದ ಜಾಹೀರಾತನ್ನು ನೋಡಿ ಒಂದು ಕ್ಷಣ ಬೆಚ್ಚಿ ಬಿದ್ದ. ಏಕೆಂದ್ರೆ ಆ ಫೋಟೋ ತಾನು ಊಟ ನೀಡಿ ಆಶ್ರಯ ನೀಡಿದ್ದ ಆ ಇಳಿ ವಯಸ್ಸಿನ ಅಜ್ಜಿಯದ್ದೇ ಆಗಿತ್ತು. ತಕ್ಷಣವೇ ಪತ್ರಿಕೆಯಲ್ಲಿ ಕೊಟ್ಟಿದ್ದ ನಂಬರ್ಗೆ ಕರೆ ಮಾಡಿದ. ಕೆಲವೇ ಗಂಟೆಗಳಲ್ಲಿ ಐಷಾರಾಮಿ ಕಾರೊಂದು ಹಳ್ಳಿಗೆ ಬಂದು ನಿಂತಿತು. ಆ ಕಾರ್ನಿಂದ ಒಬ್ಬ ವ್ಯಕ್ತಿ ಕಣ್ಣೀರಿಡುತ್ತಾ ಓಡಿ ಬಂದ. ಅಮ್ಮ, ಎಷ್ಟು ದಿನಗಳಿಂದ ಹುಡುಕ್ತಾ ಇದ್ದೇನೆ, ನಾನು ನಿನ್ನ ಮಗ, ನನ್ನ ಗುರುತು ಸಿಕ್ಕಿತ ಎಂದು ಜೋರಾಗಿ ಅತ್ತ. ಅಜ್ಜಿ ಅವನನ್ನು ನೋಡಿದರು. ಮೊದಲಿಗೆ ಯಾರೆಂದು ಗೊತ್ತಾಗಲಿಲ್ಲ. ಸ್ವಲ್ಪ ಗೊಂದಲ ಆಯಿತು. ನಂತರ ಮಗನೇ ಎಂದು ಅಳುತ್ತಾ ಅವನನ್ನು ತಬ್ಬಿಕೊಂಡರು. ಅಲ್ಲಿ ನಿಂತ ಎಲ್ಲರಿಗೂ ಕಣ್ಣೀರು ತಡೆಯಲಾಗಲಿಲ್ಲ. ಡಾಕ್ಟರ್ ಆ ಬಡ ಹುಡುಗನನ್ನು ತನ್ನ ಬಳಿಗೆ ಕರೆದು ಅವನ ಕೈ ಹಿಡಿದು, ನಿನ್ನ ಕರುಣೆ ನನ್ನ ತಾಯಿಗೆ ಜೀವ ಕೊಟ್ಟಿದೆ, ನಿನ್ನಂತಹ ಹೃದಯವುಳ್ಳವನು ಅಪರೂಪ, ಇನ್ನು ನಿನ್ನ ಜೀವನ ಬದಲಿಸೋ ಜವಾಬ್ದಾರಿ ನನ್ನದು ಎಂದರು. ಅವರು ಆ ಹುಡುಗನಿಗೆ ಶಿಕ್ಷಣ, ಮನೆ, ಬದುಕಿಗೆ ಅಗತ್ಯವಿರುವ ಎಲ್ಲವನ್ನು ಕೊಡುವುದಾಗಿ ನಿರ್ಧರಿಸಿದರು. ಇಡೀ ಹಳ್ಳಿಯ ಜನ ಮೌನವಾಗಿ ನಿಂತು ನೋಡಿದರು. ಅವರ ಬಾಯಿಯಲ್ಲಿ ಒಂದೇ ಒಂದು ಮಾತು ಕೂಡ ಬರಲಿಲ್ಲ. ಅವರಿಗೆ ತಮ್ಮ ತಪ್ಪಿನ ಅರಿವಾಯಿತು. ಒಬ್ಬರ ದುಃಖದಲ್ಲಿ ನಗುವುದು ಪಾಪ, ಅವರಿಗೆ ಸಹಾಯ ಮಾಡುವುದೇ ನಿಜವಾದ ಮನುಷ್ಯತ್ವ ಎಂಬ ಪಾಠವನ್ನ ಕಲಿತರು. ಅಂದಿನಿಂದ ಆ ಹಳ್ಳಿಯಲ್ಲಿ ಕಷ್ಟದಲ್ಲಿ ಇರುವವರನ್ನು ನೋಡಿ ಯಾರೂ ನಗುತ್ತಿರಲಿಲ್ಲ, ಅವರಿಗೆ ಸಹಾಯ ಮಾಡ್ತಾ ಇದ್ರು. ಮುಂದೆ ಆ ಹಳ್ಳಿಯಲ್ಲಿ ಒಳ್ಳೆಯತನ ಮಾತ್ರ ತುಂಬಿ ತುಳುಕಿತು.